ಹಕ್ಕಿಗಳ ಚಿಲಿಪಿಲಿ ಕಲರವ, ಗೂಂಯ್ ಗೂಂಯ್ ಎಂದು ಸದ್ದು ಎಲ್ಲಿ ನೋಡಿದರೂ ಕೂಡ ಅಳಿಲುಗಳ ತುಂಟಾಟ ತಲೆಬಾಗಿ ನೀರು ಕುಡಿದು ಕಾಳು ಹೆಕ್ಕುತ್ತಿರುವ ಪಕ್ಷಿಗಳ ಹಿಂಡು ತುಂಟಾಟದಿ ನೀರು ಕುಡಿದು ದಾಹ ತಣಿಸುತ್ತಿರುವ ಅಳಿಲುಗಳು ಇನ್ನು ಹಸಿರು ವಾತಾವರಣ ಈ ಒಂದು ದೃಶ್ಯಗಳು ಕಂಡು ಬಂದಿದ್ದು ಚಿತ್ರದುರ್ಗದ ಜಿಲ್ಲಾ ಪಂಚಾಯತ್ನ ಆವರಣದಲ್ಲಿ. ಹೌದು, ಬಿಸಿಲು ಏರುತ್ತಿದೆ. ಮೂಕ ಪ್ರಾಣಿ ಪಕ್ಷಿಗಳು ನೀರಿಲ್ಲದೆ ಆಹಾರವಿಲ್ಲದೆ ಪರಿತಪಿಸುತ್ತಿದ್ದನ್ನು ಕಂಡ ಜಿಲ್ಲಾ ಪಂಚಾಯತ್ನ ಸಿಇಒ ಎಸ್ ಜೆ ಸೋಮಶೇಖರ್ ಅವರು ಜಿಲ್ಲಾ ಪಂಚಾಯತ್ ಆವರಣದ ಮರಗಳಲ್ಲಿ ಪಕ್ಷಿಗಳಿಗೆ ಅಳಿಲುಗಳಿಗಾಗಿ ನೀರು ಮತ್ತು ಆಹಾರದ ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಮಾನವೀಯತೆ ಮೆರೆದಿದ್ದು ಇದರಿಂದಾಗಿ ಜಿಲ್ಲಾ ಪಂಚಾಯತ್ನ ಆವರಣದಲ್ಲಿ ಪಕ್ಷಿಗಳ ಕಲರವ ಹೆಚ್ಚಾಗಿದ್ದು ಬಗೆ ಬಗೆಯ ಪಕ್ಷಿಗಳ ಹಿಂಡು ಬರುತ್ತಿವೆ. ಕೆಲಸಕ್ಕೆ ಬಂದಾಗ ಪಕ್ಷಿಗಳ ಸದ್ದಿಗೆ ಉತ್ಸಾಹ ಹೆಚ್ಚಾಗುತ್ತಿದೆ ಎಂದು ಗುರುವಾರ ಸಂಜೆ ಐದು ಗಂಟೆಗೆ ಜಿಲ್ಲಾ ಪಂಚಾಯತ್ನ ಸಿಇಒ ಎಸ್ ಜೆ ಸೋಮಶೇಖರ್ ಅವರ ಕಾರ್ಯಕ್ಕೆ ಅಲ್ಲಿನ ಸಿಬ್ಬಂದಿಗಳು ಸಹ ಮೆಚ್ಚುಗೆ ವ್ಯಕ್ತಪಡಿಸಿ ಮಾತನಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಹಲವಾರು ಗಿಡ ಮರಗಳಿಂದ ಕೂಡಿದಂತಹ ಸುಂದರವಾದಂತಹ ವಾತಾವರಣವಿದ್ರೂ ಕೂಡ ಬೇಸಿ ಬಿರಿ ಬಿರಿ ಬಿಸಿಲಿನ ಬೇಸಿಗೆಯಲ್ಲಿ ಪಕ್ಷಿಗಳಿಗೆ ಮತ್ತು ಪ್ರಾಣಿಗಳಿಗೆ ಆಹಾರ ಮತ್ತು ನೀರಿಲ್ಲದೆ ರೋದನೆ ಮಾಡ್ತಾ ಇದ್ವು. ಅದನ್ನು ಕಂಡಂತ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ವಿವಿಧ ಮರಗಳಲ್ಲಿ ವಿವಿಧ ರೀತಿಯಾಗಿರ್ತಕ್ಕಂತಹ ಆಹಾರ ಮತ್ತು ನೀರನ್ನು ಒದಗಿಸುವಂತಹ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇದರಿಂದಾಗಿ ಪಕ್ಷಿಗಳು ಮತ್ತು ಅಳಿಲುಗಳು ತಮ್ಮ ಆಹಾರ ಮತ್ತು ನೀರನ್ನ ಕುಡಿಯೋದ್ರ ಮೂಲಕ ತಮ್ಮ ಆ, ಬಾಯಾರಿಕೆಯ ದಾಹವನ್ನ ನೀಗಿಸ್ಕೊಳ್ತಾ ಇದ್ದಾವೆ. ಇದರಿಂದ ನಮ್ಮ ಜಿಲ್ಲಾ ಪಂಚಾಯತಿ ವಾತಾವರಣ ಇಂಪ್ರೂವ್ ಆಗಿದೆ, ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಅದೇ ಇದರಿಂದಾಗಿ ತಾವೆಲ್ಲರೂ ಕೂಡ, ಉಳಿದಂತವರು ಕೂಡ ತಮ್ಮ ಮನೆಗಳಲ್ಲಿ ಈ ಬಿಸಿಲಿನಲ್ಲಿ ಪಕ್ಷಿ ಪ್ರಾಣಿಗಳಿಗೆ ನೀರನ್ನ ನೀಡುವುದ್ರ ಮೂಲಕ ಅವುಗಳ ದಾಹವನ್ನ ನೀಗಿಸ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ.
ಇನ್ನು ಬೇಸಿಗೆ ಆರಂಭವಾಗುತ್ತಿದ್ದು ಯಥೇಚ್ಛವಾಗಿ ಬಿಸಿಲು ಏರುತ್ತಿದೆ. ಬಿಸಿಲಿನ ತಾಪಕ್ಕೆ ರಸ್ತೆಯಲ್ಲಿ ಓಡಾಡುವುದೇ ದುಸ್ತರವಾಗಿದೆ. ಇತ್ತ ಪ್ರಾಣಿ ಪಕ್ಷಿಗಳ ಪಾಡಂತೂ ಹೇಳತೀರದ್ದಾಗಿದ್ದು ನೀರಿಲ್ಲದೆ ಆಹಾರವಿಲ್ಲದೆ ಓಡಾಡುವ ಪ್ರಾಣಿ ಪಕ್ಷಿಗಳ ದಾಹ ತೀರಿಸಲು ಜಿಲ್ಲಾ ಪಂಚಾಯತ್ನ ಸಿಇಒ ಎಸ್ ಜೆ ಸೋಮಶೇಖರ್ ಅವರು ಒಂದು ಉತ್ತಮ ಕೆಲಸ ಮಾಡುತ್ತಿದ್ದಾರೆ. ಇದರ ಜೊತೆ ಸಾರ್ವಜನಿಕರು ಕೂಡ ಎಚ್ಚೆತ್ತುಕೊಳ್ಳಬೇಕು. ತಮ್ಮ ಮನೆಯಲ್ಲಿ ಮನೆಯ ತಾರಸಿಗಳಲ್ಲಿ ಕಿಟಕಿಗಳಲ್ಲಿ ಈ ಒಂದು ಪಕ್ಷಿಗಳಿಗೆ ಆಹಾರ ನೀರು ಇಟ್ಟು ಮೂಕ ಪ್ರಾಣಿಗಳಿಗೆ ನೆರವು ನೀಡಬೇಕೆಂದು ಸ್ಥಳೀಯರು ಕೂಡ ಆಗ್ರಹ ಮಾಡಿದ್ದಾರೆ.
ಚಿತ್ರದುರ್ಗ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಏನು ಮರಗಳಿದಾವೆ, ಜಿಲ್ಲಾ ಪಂಚಾಯತಿ ಸಿ ಒ ಸೋಮಶೇಖರ್ ಸಂತ ಪಕ್ಷಿಗಳಿಗೆ ಮತ್ತೆ ಅಳಿಲುಗಳಿಗೆ ಏನು ಮರಗಳಿಗೆ ಆ, ಒಂದು ನೀರಿನ ವ್ಯವಸ್ಥೆ ಮತ್ತೆ ಆಹಾರದ ವ್ಯವಸ್ಥೆ ಮಾಡಿದ್ದಾರೆ. ಇದು ಬೇಸಿಗೆ ಕಾಲ ಅತಿ ಹೆಚ್ಚಾಗಿರೋದ್ರಿಂದ ಪಕ್ಷಿಗಳಿಗೆ ಎಲ್ಲಿ ನೀರು ಸಿಗ್ತಾ ಇಲ್ಲ. ಆ ಉದ್ದೇಶದಿಂದ ಅವಕ್ಕೆ ನೀರು ಸಿಗಬೇಕು ಮತ್ತು ಆಹಾರನೂ ಸಿಗಬೇಕು. ಇಂಥ ಒಂದು ವ್ಯವಸ್ಥೆಯನ್ನ ಆ, ಜಿಲ್ಲಾ ಪಂಚಾಯತಿ ಸಿ ಒ ಮಾಡಿರೋದು ಭಾರಿ ಶ್ಲಾಘನೀಯ. ಯಾಕಂತಂದು ಹೇಳಿದ್ರೆ ಇಂಥ ಸುಡು ಬಿಸಿಲಲ್ಲಿ ಅವು ಪ- ಪ- ಪಕ್ಷಿಗಳಿಗೆ ನೀರು ಸಿಗದಂತ ಸಂದರ್ಭದಲ್ಲಿ ಇದು ಬಹಳ ಒಂದು ಅತಿ ಅತ್ಯಂತ ಉತ್ತಮವಾದ ಕೆಲಸ. ಮತ್ತೆ ಇದೇ ರೀತಿಯ.